ಭಾಗ-2 ಗಂಡಸರೆಲ್ಲಾ ಕೆಟ್ಟವರೇನಾ? ಬನ್ನಿ ನೋಡೋಣ. ಸುಷ್ಮಾಳಿಂದ ಸಾಕಷ್ಟು ಒಡವೆ ಹಣ ಕಿತ್ತುಕೊಂಡಾದ ಮೇಲೆ ಮತ್ತೆ ಶುರು, ಮಾವನನ್ನು ಕೇಳು ನನ್ನ ಹೆಸರಿಗೆ ಆಸ್ತಿ ಬರೆಯಲಿ ಅಂತ. ಸುಷ್ಮಾಳಿಗೆ ಗಂಡನ ಈ ಕಿರುಕುಳ ತಾಳದಂತಾದಾಗ ತಂದೆಯ ಹತ್ತಿರ ಈ ಪ್ರಸ್ತಾಪ ಮಾಡಲು ಪ್ರಯತ್ನಿಸಿದಳು. ಚಂದ್ರಯ್ಯನವರು ಅದೇ ವಿಷಯವನ್ನು ಯೋಚಿಸುತ್ತಿದ್ದಾರೇನೋ ಅನ್ನುವಂತೆ ಮಗಳನ್ನು ಕುರಿತು, ಸುಷ್ಮಾ, ನನಗೂ ಹಾಗೆ ಅನಿಸುತ್ತೆ. ಆಸ್ತಿ ನನ್ನದಾದರೇನು ಅಥವಾ ನನ್ನ ಅಳಿಯನದಾದರೇನು? ನನಗೆ ಒಂದು ತುತ್ತು ಅನ್ನ ಹಾಕಲಾರನೇ? ಆದರೆ ಅವರ ಆದರೆ ಎನ್ನುವ ಶಬ್ದದಿಂದ ಚಕಿತಳಾದ ಸುಷ್ಮಾ, ಅಪ್ಪಾಜಿ, ನಿಮಗೆ ಏನು ಅನುಮಾನ? ಆಗ ಚಂದ್ರಯ್ಯನವರು ಖಿನ್ನ ಭಾವದಿಂದ, ಸುಷ್ಮಾ, ನೀನು ಅವನ ವಿಷಯದ ಬಗ್ಗೆ ನಾನು ಹೇಳದಿದ್ದರೂ ನಿನ್ನ ಮನಸ್ಸಿನಲ್ಲಿ ಕೊರಗು ಇರುವುದನ್ನು ನಾನು ಅರಿತಿಲ್ಲವೆಂದುಕೊಂಡೆಯಾ? ಅವನು ನಿನ್ನನ್ನು ಮೊದಲಿನಂತೆ ಪ್ರೀತಿಸುತ್ತಿಲ್ಲ ಅನ್ನುವ ಅನುಮಾನ ನನಗೆ ಬಂದಿದೆ ಸುಷ್ಮಾ. ಮುಚ್ಚುಮರೆ ಇಲ್ಲದೆ ಇರುವ ವಿಷಯ ಏಕೆ ನೀನು ತಿಳಿಸಬಾರದು? ಆಗ ಸುಷ್ಮಾ ಅವರ ಮಾತನ್ನು ವಿರೋಧಿಸುತ್ತಾ, ಅಪ್ಪಾಜಿ, ನೀವು ಖಂಡಿತ ಅವರ ಬಗ್ಗೆ ತಪ್ಪು ತಿಳಿದುಕೊಂಡಿದ್ದೀರಾ. ಅವರ ಪ್ರೇಮದಲ್ಲಿ ನಾನು ಯಾವ ವ್ಯತ್ಯಾಸವನ್ನೂ ಕಂಡಿಲ್ಲ. ನಾವಿಬ್ಬರೂ ಚೆನ್ನಾಗಿಯೇ ಇದ್ದೇವೆ. ಅವಳು ಗಂಡನನ್ನು ಬಿಟ್ಟುಕೊಡದೆ ಮಾತನಾಡಿದ್ದನ್ನು ನೋಡಿ ಚಂದ್ರಯ್ಯನವರು ಮೆಚ್ಚುಗೆಯಿಂದ ಮಗಳ ತಲೆಯ ಮೇಲೆ ಪ್ರೀತಿಯಿಂದ ಕೈಯಿಟ್ಟು, ಸುಷ್ಮಾ, ದೇವರು ನಿನ್ನ ಮನಸ್ಸಿನಂತೆಯೇ ಮಾಡಲಿ. ಆದರೆ ನನ್ನ ಕಿವಿಗೆ ಕೆಲವು ಹೊಡುಕು ಮಾತುಗಳು ಬಿದ್ದಿವೆ. ನಿನ್ನ ಗಂಡ ಬಾರ್ನಲ್ಲಿ ತುಂಬಾ ಕಾಲ ಕಳೆಯುತ್ತಾನೆ ಅಂತ ನೋಡಿದವರು ಹೇಳುತ್ತಿದ್ದಾರೆ. ಕುಡಿತದ ಅಭ್ಯಾಸ ಮಾಡಿಕೊಂಡವನು ಖಂಡಿತ ಆಸ್ತಿಯನ್ನು ಉಳಿಸುತ್ತಾನೇನಮ್ಮ? ನನಗೆ ಅದೇ ಆತಂಕ. ಸುಷ್ಮಾಳಿಗೆ ತನ್ನ ತಂದೆ ಸಂಪೂರ್ಣ ವಿವರ ತಿಳಿದಿದ್ದನ್ನು ಅರಿತು ತುಂಬಾ ಬೇಸರವಾಯಿತು. ಅಪ್ಪಾಜಿ, ಅವರು ಕೆಲಸವಿಲ್ಲದೆ ಬೇಸರದಿಂದ ಕುಡಿಯುವುದನ್ನು ಕಲಿತಿರಬಹುದು. ನೀವು ಆಸ್ತಿ ಕೊಟ್ಟು ನೋಡಿ, ಅನಂತರ ಅವರ ನಡತೆಯೇ ಬದಲಾಗಬಹುದು. ಅವಳ ಅತಿ ನಂಬಿಕೆಯಿಂದ ಪ್ರಭಾವಿತರಾದ ಚಂದ್ರಯ್ಯನವರು, ಹಾಗೇ ಆಗಲಿ ಸುಷ್ಮಾ, ಅದು ನೋಡೇ ಬಿಡೋಣ. ಅರ್ಧ ನಿನ್ನ ಹೆಸರಿಗೆ, ಅರ್ಧ ಅವನ ಹೆಸರಿಗೆ ಬರೆಯುತ್ತೇನೆ. ನನ್ನ ಈ ನಿರ್ಧಾರಕ್ಕೆ ಮಾತ್ರ ನೀನು ಅಡ್ಡಿ ಬರಬಾರದು ಎಂದು ಖಂಡಿತವಾಗಿ ನುಡಿದುಬಿಟ್ಟರು. ಸುಧೀರನಿಗೆ ಪೂರ್ತ ಆಸ್ತಿ ಸಿಗದಿದ್ದಕ್ಕೆ ನಿರಾಶೆಯಾದರೂ ಸಿಕ್ಕಷ್ಟು ಆಸ್ತಿಯೇ ಸುಮಾರು 5 ಲಕ್ಷ ಬಾಳುವಷ್ಟು ಇತ್ತು. ಆದರೆ ಅದನ್ನು ಒಂದೊಂದಾಗಿ ಮಾರಲು ಮೊದಲು ಮಾಡಿದನು. ಆಗ ಚಂದ್ರಯ್ಯನವರು ಉಗ್ರವಾಗಿ ಪ್ರತಿಭಟಿಸಿದಾಗ ಸುಧೀರ್ ಲಘುವಾದ ಹರಕೆಯೇ ಉತ್ತರ ಕೊಟ್ಟನು. ಅಲ್ಲ ಮಾವಯ್ಯ, ಈ ಹಳ್ಳಿಯಲ್ಲಿ ನಾನು ಕಾಲ ಕಳಿಬೇಕೆ? ಪಟ್ಟಣದಲ್ಲಿ ವ್ಯವಹಾರ ಮಾಡಿದರೆ ಒಂದಕ್ಕೆ 4 ದುಡಿಯಬಹುದು.
ಅದೂ ಅಲ್ಲದೆ ಈಗ ಆ ಆಸ್ತಿಗೆ ನಾನು ಸಂಪೂರ್ಣ ಅಧಿಕಾರಿ. ನನ್ನ ಇಷ್ಟದಂತೆ ನಾನು ನಡೆಯಲು ಶಕ್ತ. ಅವನ ಮಾತುಗಳನ್ನು ಕೇಳಿ ನಿಗೂಢರಾದ ಚಂದ್ರಯ್ಯನವರು ಇನ್ನೂ ಮಾತಾಡಿ ಮರ್ಯಾದೆ ಹೇಗೆ ಕಳೆದುಕೊಳ್ಳಬೇಕೆಂದು ಬೇಸರದಿಂದ ಮೌನವನ್ನು ತಾಳಿದರು. ಸುಧೀರ್ಗೆ ಚಂದ್ರಕಾಂತ ಗಂಟು ಬಿದ್ದ ರೀತಿ ಬಹಳ ವಿಚಿತ್ರವಾದುದು. ಸುಧೀರ್ ಎಂದಿನಂತೆ ಕ್ಲಬ್ನಲ್ಲಿ ಕ್ಯಾಬರೆ ನೃತ್ಯ ನೋಡಿ ಆನಂದಿಸುತ್ತಾ ಮಧ್ಯೆ ಮಧ್ಯೆ ವಿಸ್ಕಿಯನ್ನು ಕುಡಿದು ಇಹಲೋಕದ ಪರಿವೆಯೇ ಇಲ್ಲದಂತೆ ಓಲಾಡುತ್ತಾ ಇದ್ದಾಗ ಅಪರಿಚಿತ ಧ್ವನಿಯೊಂದು, ಫ್ರೆಂಡ್ಸ್, ನಿಮ್ಮ ಪರ್ಸ್ ನೋಡಿ ಕೆಳಗೆ ಬಿದ್ದಿದೆ, ತೆಗೆದುಕೊಳ್ಳಿ ಎನ್ನುತ್ತಾ ತಂದುಕೊಟ್ಟನನ್ನು ನೋಡಿ ಸುಧೀರ್ ಬಹಳ thanks, ಬನ್ನಿ ನನ್ನ ಜೊತೆ ಒಂದು ಪೆಗ್ ಹಾಕಿ ಎಂದು ಆತನನ್ನು ಆಹ್ವಾನಿಸಿದ್ದು ಆವಿಗೆ ಹಾಲೆರೆದಂತಾಯಿತು. ಚಂದ್ರಕಾಂತನ ಸ್ನೇಹವಾದದ್ದು ಸುಧೀರ್ನ ಹಣಕ್ಕೆ ಸಂಚಾಕಾರ ಬಂತು. ಆ ಚಂದ್ರಕಾಂತನ ಹೇಳಿಕೆಯಂತೆ ಸಿನಿಮಾ ತೆಗೆಯುವ ಹವ್ಯಾಸಕ್ಕೆ ಇಳಿದು 6 ತಿಂಗಳಲ್ಲಿ ಹಣವೆಲ್ಲ ನುಣ್ಣಗಾಯಿತೇ ವಿನಃ ಚಿತ್ರವಂತೂ ತೆರೆ ಕಾಣಲಿಲ್ಲ. ಜೇಬು ಬರಿದಾದಾಗ ಸುಷ್ಮಾಳ ಬಗ್ಗೆ ಯೋಚನೆ ಶುರುವಾಯಿತು. ಅವಳ ಆರೋಗ್ಯದ ಬಗ್ಗೆ ಅಲ್ಲ. ಅವಳ ಪಾಲಿನಲ್ಲಿ ಉಳಿದಿದ್ದ ಆಸ್ತಿಯನ್ನು ಗಂಡನ ನಯನುಡಿಗಳಿಗೆ ಮರುಳಾದ ಸುಷ್ಮಾ ತಂದೆಗೆ ತನ್ನ ಆಸ್ತಿಯನ್ನು ಗಂಡನ ಹೆಸರಿಗೆ ಮಾಡುವ ಇಚ್ಛೆಯನ್ನು ವ್ಯಕ್ತಪಡಿಸಿದಾಗ ಚಂದ್ರಯ್ಯನವರು ಉಗ್ರರೂಪ ತಾಳಿಬಿಟ್ಟರು. ಸುಷ್ಮಾ, ನಿನ್ನ ಗಂಡನನ್ನು ಈಗ ಸಂಪೂರ್ಣ ಅರ್ಥ ಮಾಡಿಕೊಂಡೆ. ಅವನಿಗೆ ಕಷ್ಟಪಟ್ಟು ದುಡಿಯುವ ತಾಕತ್ತಿಲ್ಲ, ದುಡಿದ ಹಣವನ್ನು ಹಾಳು ಮಾಡುವ ಸಾಮರ್ಥ್ಯವಿದೆ. ಅವರ ತಿರಸ್ಕಾರದ ನುಡಿಗಳನ್ನು ತಡೆಯುತ್ತಾ ಸುಷ್ಮಾ, ಅಪ್ಪಾಜಿ, ಅವರು ಸಂಪಾದಿಸಬೇಕೆಂದೇ ಅಲ್ಲವೇ ಸಿನಿಮಾ ತೆಗೆಯುವ ಪ್ರಯತ್ನ ಮಾಡಿದ್ದು ಎಂದು ಗಂಡನನ್ನು ವಹಿಸಿಕೊಳ್ಳುವ ಪ್ರಯತ್ನ ಮಾಡಿದಳು. ಆಗ ಚಂದ್ರಯ್ಯನವರು, ಸುಷ್ಮಾ, ನಿನ್ನ ಗಂಡನಿಗೆ ಯಾವ ರೀತಿಯ ಅನುಭವವಿದೆ ಸಿನಿಮಾ ತಯಾರಿಕೆಯಲ್ಲಿ? ನನ್ನ ಒಂದು ಮಾತು ಕೇಳದೆ ಮನೆ ಹಾಳ ಚಂದ್ರಕಾಂತನ ಮಾತಿಗೆ ಮರುಳಾಗಿ ಹಣವನ್ನೆಲ್ಲ ಹಾಕಿ ಪೋಲು ಮಾಡಿಬಿಟ್ಟ. ಇನ್ನು ಆ ಚಿತ್ರ ಪೂರ್ತ ಮುಗಿಸುತ್ತೇನೆಂದು ಆಸ್ತಿ ಮುಗಿಸುತ್ತಾನೆಯೇ ವಿನಃ ಚಿತ್ರವನ್ನೇನೂ ಮುಗಿಸುವುದಿಲ್ಲ. ಆ ಭ್ರಮೆ ನೀನು ಬಿಟ್ಟುಬಿಡು. ಇನ್ನು ನಿನ್ನ ದಾರಿಯನ್ನು ನೀನು ಕಂಡುಕೊಳ್ಳಬೇಕೇ ವಿನಃ ಅವನಿಂದ ನಿನಗೆ ಯಾವ ತರಹದ ನೆಮ್ಮದಿಯೂ ಇಲ್ಲವೆಂದು ನಾನು ಅರಿತುಕೊಂಡು ಬಿಟ್ಟಿದ್ದೇನೆ. ನೀನು ಆಸ್ತಿ ಕೊಡಲು ಪ್ರಯತ್ನಿಸಿದರೂ ನಾನು ಪೂರ್ತ ಹಕ್ಕನ್ನು ನಿನಗೆ ಕೊಟ್ಟಿಲ್ಲ. ಆದ್ದರಿಂದ ಈ ಒಂದು ವಿಷಯದಲ್ಲಿ ನಾನು ನಿನ್ನ ಮಾತನ್ನು ನಡೆಸಲಾರೆ. ತಂದೆಯ ಎದುರಿಗೆ ಮತ್ತೊಮ್ಮೆ ಈ ವಿಷಯದ ಬಗ್ಗೆ ಪ್ರಸ್ತಾಪಿಸುವ ಧೈರ್ಯ ಸುಷ್ಮಾಳಿಗೆ ಬಾರದೇ ಹೋಯಿತು. ಅವಳನ್ನು ಪುಸಲಾಯಿಸಲು ಧರಿಸಿದ್ದ ಮುಖವಾಡವನ್ನು ಕಳಚಿ ಸುಧೀರ್ ತನ್ನ ಸ್ವರೂಪವನ್ನು ತೋರಿಸತೊಡಗಿ ಅವಳ ಮನಸ್ಸಿನ ಶಾಂತಿಯನ್ನೇ ನಾಶ ಮಾಡತೊಡಗಿದನು. ಇವಳಿಗೆ ನನ್ನ ಮರ್ಯಾದೆಯ ಪ್ರಶ್ನೆಗಿಂತಲೂ ಅಪ್ಪನ ಆಸ್ತಿಯೇ ಹೆಚ್ಚಾಯಿತು. ಸರಿ, ಆ ಆಸ್ತಿ ನೀನೇ ಇಟ್ಟಿಕೋ, ನಾನು ಮನೆ ಬಿಟ್ಟು ಹೋಗುತ್ತೇನೆ.
ಆದರೆ ಹಾಗೆ ಹೇಳಿದವನು ಮನೆ ಬಿಟ್ಟು ಹೋಗಲಿಲ್ಲ. ಅದಕ್ಕೆ ಬದಲು ಕುಡಿತ ಜಾಸ್ತಿ ಮಾಡಿದನು ಅಷ್ಟೆ. ಅದೊಂದು ದುರ್ದಿನ ಕ್ಲಬ್ನಲ್ಲಿ ಗೋಪಾಲಚಂದ್ರ ಚೆನ್ನಾಗಿ ಸುಧೀರ್ಗೆ ಕುಡಿಸಿ ಸಾಕಷ್ಟು ದುರ್ಬೋಧನೆ ಮಾಡಿ ಮನೆಗೆ ಕಳಿಸಿದ್ದನು. ತೂರಾಡುತ್ತಾ ಬಂದ ಗಂಡನನ್ನು ಎದುರುಗೊಂಡು ಅವನ ಕೈ ಹಿಡಿದು ಒಳಕ್ಕೆ ಕರೆದುಕೊಂಡು ಹೋಗಲು ಪ್ರಯತ್ನ ಮಾಡಿದಾಗ ಅವಳಿಗೆ ಸಿಕ್ಕ ಪ್ರತಿಫಲ ಅವಳು ಜೀವಾವಧಿ ಶಿಕ್ಷೆ ಅನುಭವಿಸಬೇಕಾಯಿತು. ಅವನು ಒರಟಾಗಿ ಅವಳನ್ನು ದೂಡಿದಾಗ ಅವಳ ತಲೆ ಟೀಪಾಯ್ ಕಾಲಿಗೆ ಬಡಿಯಿತು. ಅವಳ ಪಕ್ಕೆಗೆ ಟೀಪಾಯ್ ಮೇಲಿದ್ದ ಹಿತ್ತಾಳೆ ಹೂದಾನಿ ರಭಸವಾಗಿ ಮೇಲೆ ಬೀಳುತ್ತಲೇ ಅಮ್ಮಾ ಎಂದು ಅತರ್ಹಳಾಗಿ ಕೂಗಿ ಪ್ರಜ್ಞೆ ತಪ್ಪಿಬಿಟ್ಟಳು. ಅವಳ ಆರ್ತಧ್ವನಿಯಿಂದ ಗಾಬರಿಯಾದ ಇಂದಿರಮ್ಮ ಚಂದ್ರಯ್ಯನವರು ಓಡಿ ಬಂದು ನೋಡಿದಾಗ ಇಂದಿರಮ್ಮನವರಿಗಂತೂ ಸುಷ್ಮಾಳು ಉಸಿರಾಡುವುದನ್ನೇ ನಿಲ್ಲಿಸಿಬಿಟ್ಟಿದ್ದಾಳೇನೋ ಎನ್ನುವ ಅನುಮಾನವಾಗಿ, ಅಯ್ಯೋ ಸುಷ್ಮಾ, ಅಂತೂ ನಮ್ಮಯ ಕೈ ಬಿಟ್ಟು ಹೊರಟು ಹೋದೆಯೇನಮ್ಮ ಎಂದು ದೀನತೆಯಿಂದ ಅಳುತ್ತಾ ಅವಳ ತಲೆಯನ್ನು ತೊಡೆಯ ಮೇಲಿಟ್ಟುಕೊಂಡು ಪತೆಯಡೆಗೆ ನೋಡಿದಾಗ ಚಂದ್ರಯ್ಯನವರು ಆಗಲೇ ಡಾಕ್ಟರ್ಗೆ ಫೋನ್ ಮಾಡಿ ಇದ್ದರು. ಡಾಕ್ಟರ್ ಬಂದು ಉಪಚಾರ ನಡೆಸಿ ತಕ್ಷಣವೇ ಆಸ್ಪತ್ರೆಗೆ ಸೇರಿಸಲು ಸಲಹೆ ಮಾಡಿದರು. ಸುಷ್ಮಾಳಿಗೆ 6 ತಿಂಗಳು ತುಂಬಿ 7 ತಿಂಗಳು ನಡೆಯುತ್ತಿತ್ತು. ಹೊಟ್ಟೆಗೆ ಪೆಟ್ಟು ಬಿದ್ದಿದ್ದರಿಂದ ಡಾಕ್ಟರ್ಗೆ ಸುಷ್ಮಾಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸದಿದ್ದರೆ ಮುಂದೆ ಅಪಾಯ ಕಟ್ಟಿಟ್ಟದ್ದು ಎನ್ನುವಂತೆ ತೋರಿತು. ಆದರೆ ಆ ಮಾತನ್ನು ಬಾಯಿ ಬಿಟ್ಟು ಹೇಳದೆ ಸುಷ್ಮಾಳನ್ನು ಆಸ್ಪತ್ರೆಗೆ ಸೇರಿಸಲು ಒತ್ತಾಯ ಮಾಡಿದರು ಅಷ್ಟೆ. ಅಂದೇ ಕೊನೆ. ಸುಧೀರ್ ಸುಷ್ಮಾಳ ಬಗ್ಗೆ ಯಾವ ಬಗೆಯ ಆಸ್ಥೆಯನ್ನೂ ವಹಿಸಲಿಲ್ಲ. ತನಗೆ ಸುಷ್ಮಾಳ ಆಸ್ತಿಯಿಂದ ಒಂದು ಚಿಕ್ಕಾಸು ದೊರೆಯುವುದಿಲ್ಲವೆಂದು ತಿಳಿದ ಕೂಡಲೇ ಮನೆ ಬಿಟ್ಟು ಹೊರಟು ಬಿಟ್ಟನು. ಸುಷ್ಮಾಳಿಗೆ ತಾನು ವಿಚ್ಛೇದನೆ ಕೊಡುವುದಾಗಿ ಹೆದರಿಸುವ ಪತ್ರಗಳನ್ನು ಹಾಕತೊಡಗಿದನು. ಮೊದಲೇ ನಿಶ್ಶಕ್ತಳಾಗಿರುವ ಸುಷ್ಮಾಳಿಗೆ ಸುಧೀರ್ನ ಈ ಬೆದರಿಕೆಯ ಪತ್ರಗಳ ಒಂದು ಮಾತೂ ತಿಳಿಯದಂತೆ ಎಚ್ಚರಿಕೆ ವಹಿಸಿದ್ದರು. ಆದರೆ ಆ ಎಚ್ಚರಿಕೆ ವಿಫಲವಾಗುವ ಸಂದರ್ಭ ಬಂದೇ ಬಂತು. ಸುಷ್ಮಾಳು ಆಸ್ಪತ್ರೆಯಲ್ಲಿ ಇದ್ದಾಗ ಜೊತೆಗೆ ಯಾರಾದರೂ ಒಬ್ಬರು ಇದ್ದೇ ಇರುತ್ತಿದ್ದರು. ಅದು ಹೇಗೋ ಸಮಯ ಸಾಧಿಸಿ ಯಾರೂ ಇಲ್ಲದ ಸಮಯ ನೋಡಿ ಸುಧೀರ್ ಅವಳ ಬಳಿಗೆ ಬಂದನು. ಗಂಡನನ್ನು ನೋಡಿದ ಸುಷ್ಮಾಳ ನಿಸ್ತೇಜ ಮುಖ ಆನಂದದಿಂದ ಕಳೆಕೂಡಿತು. ಅಂತೂ ಕಡೆಗೊಮ್ಮೆ ನನ್ನನ್ನು ನೋಡಲು ಬಂದೀರಾ? ಓಹೋ, ಬರಲೇಬೇಕಾಯ್ತು ನೋಡು. ಈಗಲೂ ಕಾಲ ಮಿಂಚಿಲ್ಲ. ಮುಂಚಿನಂತೆ ನಾವಿಬ್ಬರೂ ಸಂತೋಷವಾಗಿರಬೇಕಾದರೆ ನಾನು ಹೇಳುವ ಷರತ್ತನ್ನು ನೀನು ಪಾಲಿಸಬೇಕು. ಇಲ್ಲದಿದ್ದರೆ ಎಂದೆಂದಿಗೂ ನಮ್ಮಿಬ್ಬರಿಗೂ ತೊರೆದು ಹೋಗುತ್ತದೆ. ಅವನ ಹೃದಯಹೀನ ನುಡಿಗಳು ಅವಳಿಗೆ ಎಂತಹ ವೇದನೆಯುಂಟು ಮಾಡಿತೆಂಬುದು ಅವಳ ಅಂತರಾತ್ಮಕ್ಕೆ ಮಾತ್ರ ಗೊತ್ತು.
ಆದರೂ ಅವಳು ಆ ವೇದನೆಯನ್ನು ನುಂಗಿಕೊಂಡು ಅವನನ್ನು ಸಮಾಧಾನಪಡಿಸುತ್ತಾ, ನೋಡಿ, ದುಡುಕುವುದರಿಂದ ಏನು ಪ್ರಯೋಜನ? ಅಪ್ಪಾಜಿಯನ್ನು ನಿಧಾನವಾಗಿ ಒಪ್ಪಿಸಬೇಕು. ಅವಸರಪಡಿಸಿದರೆ ಅವರು ಒಪ್ಪಬೇಕಲ್ಲವೇ? ಸರಿ ಸರಿ, ನಾನು ಇಷ್ಟು ದಿನಗಳೂ ಕಾದದ್ದೇ ಹೆಚ್ಚು ನೋಡು. ನನ್ನ ಮಾತು ನಡೆಸಿಕೊಟ್ಟರೆ ಸರಿ, ಇಲ್ಲದಿದ್ದರೆ ಈಗಲೇ ಹೊರಟೆ. ಅದೇ ಸಮಯಕ್ಕೆ ಒಳಕ್ಕೆ ಬಂದ ಚಂದ್ರಯ್ಯನವರು ಅವನ ಕಡೇ ಮಾತುಗಳನ್ನು ಕೇಳಿಸಿಕೊಂಡು, ಓಹೋ, ಅವಳನ್ನು ಬೆದರಿಸುತ್ತಿರುವೆಯೇ ಏನಯ್ಯ? ಒಳ್ಳೆಯದು, ಎದುರಾಗಿದ್ದು ಎದುರಿಸುವುದಕ್ಕಿಂತ ಹೊರಟು ಹೋಗುವುದೇ ಲೇಸು. ಓಹೋ, ಆಗೋ, ಇಂದಿನಿಂದ ನನಗೂ ನಿಮ್ಮ ಮಗಳಿಗೂ ಯಾವ ರೀತಿಯ ಸಂಬಂಧವೂ ಇಲ್ಲ, ತಿಳಿದುಕೊಳ್ಳಿ ಅನ್ನುತ್ತಾ ಹೆಜ್ಜೆಯಿಟ್ಟ ಪತಿಯನ್ನು ತಡೆಯುವ ಉದ್ದೇಶದಿಂದ ಮಲಗಿದ್ದ ಸುಷ್ಮಾ ತಟಕ್ಕನೆ ಎದ್ದಳು. ಮನೋವ್ಯಥೆಯಿಂದ ಕೊರಗಿ ಕಂಗಾಲಾಗಿದ್ದ ಅವಳು ಉದ್ರೇಕದಿಂದ ಎದ್ದೊಡನೆ ತಲೆ ಸುತ್ತಿದಂತಾಯಿತು. ಹೊಟ್ಟೆಯಲ್ಲಿ ಭಯಂಕರ ಚಳಕು ಶುರುವಾಗಿ ಅಮ್ಮಾ ಎಂದು ಮತ್ತೆ ಕಣ್ಮುಚ್ಚಿ ಹಾಸಿಗೆಯ ಮೇಲೆ ಉರುಳಿದಳು. ಅವಳ ಆ ಯಾತನಾಮಯ ಕೂಗಿಗೂ ಮನಸೋಲದೆ ತಿರಸ್ಕಾರದಿಂದ ತಂದೆ ಮಗಳನ್ನು ನೋಡಿ ದಪದಪನೆ ಹೆಜ್ಜೆ ಹಾಕುತ್ತಾ ಸುಧೀರನು ಹೊರಕ್ಕೆ ಹೊರಟು ಹೋದನು. ಅಂದಿನ ರಾತ್ರಿಯೇ ಹೆರಿಗೆಯಾಯಿತು. 7 ತಿಂಗಳಲ್ಲಿ ಹುಟ್ಟಿದ ಮಗುವಾದ್ದರಿಂದ ಬಹಳ ನಿಶ್ಶಕ್ತಿಯಾಗಿದ್ದು ಅಳಿವು ಉಳಿವುಗಳ ಮಧ್ಯೆ ಹೋರಾಟ ನಡೆಸುತ್ತಿತ್ತು. ಸುಷ್ಮಾಳಿಗಂತೂ ಇಹಲೋಕದ ಪರಿವೆಯೇ ಇಲ್ಲದಷ್ಟು ಜ್ಞಾನಶೂನ್ಯಳಾಗಿದ್ದಳು. ಜ್ಞಾನ ಬಂದಾಗ ಅವಳಿಗೆ ಮಗುವನ್ನು ತೋರಿಸಿದರು. ಮಗುವನ್ನು ನೋಡಿ ಅವಳ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ಆದರೆ ಅವಳಿಗೆ ಮಗುವಿನ ಸ್ಥಿತಿಯ ಬಗ್ಗೆ ಕಲ್ಪನೆಯೂ ಇರದಷ್ಟು ಬುದ್ಧಿ ಮಂಕಾಗಿತ್ತು. ಏನೋ ಯೋಚನೆ, ಗಂಡನ ಬಿರುನುಡಿಗಳು, ಹೃದಯ ಶೂನ್ಯ ವರ್ತನೆ ಅವಳ ಹೃದಯಕ್ಕೆ ಬಲವಾದ ಆಘಾತವನ್ನುಂಟು ಮಾಡಿತ್ತು. ಮಗುವನ್ನು ನೋಡಿದಾಗ ತಾತ್ಕಾಲಕ್ಕೆ ಮನಃಶಾಂತಿ ಉಂಟಾಗಿತ್ತು. ಮಾರನೆಯ ದಿನ ಮಗುವು ಎಲ್ಲೆಂದು ಕೇಳಿದಾಗ ಯಾರೊಬ್ಬರಿಂದಲೂ ಸರಿಯಾದ ಉತ್ತರ ಬರಲಿಲ್ಲ. ಕಡೆಗೆ ತಾಯಿಯನ್ನು ಬಲವಂತ ಮಾಡಿ ಕೇಳತೊಡಗಿದಾಗ ವಿಧಿಯಿಲ್ಲದೆ ಅವರು ಮೃದುಸ್ವರದಿಂದ, ಸುಷ್ಮಾ, ಈ ಕಂದ ದೇವರಿಗೆ ಇಷ್ಟವಾಯ್ತಮ್ಮ, ಮುಂದೆ ದೇವರೇ ಕರುಣಿಸುತ್ತಾನೆ, ಧೈರ್ಯಗೆಡಬಾರದು ಎಂದು ಸಾಂತ್ವನದ ನುಡಿಗಳನ್ನು ಹೇಳುತ್ತಿರುವಾಗಲೇ ಸುಷ್ಮಾ ಜೋರಾಗಿ ಚೀರಿ, ಅಮ್ಮ, ಆ ದೇವರಿಗೆ ಈ ವಿಷಯದಲ್ಲಿ ಕರುಣೆ ಬರಲಿಲ್ಲವೇ? ಗಂಡ ಮಗು ಎಲ್ಲರೂ ದೂರವಾದ್ರು. ಇಷ್ಟು ಹೇಳುತ್ತಲೇ ಪ್ರಜ್ಞಾಶೂನ್ಯಳಾದಳು. ಮತ್ತೆ ಎಚ್ಚೆತ್ತಾಗ ಸನ್ನಿಪಾತ ರೋಗಿಯಾಗಿ ಬದಲಾಯಿಸಿದ್ದಳು. ಸುಧೀರನಿಗೆ ಅವಳು ಹುಚ್ಚಿ ಎನಿಸಿಕೊಂಡಿದ್ದರಿಂದ ವಿಚ್ಛೇದನೆ ಪಡೆಯಲು ಸುಲಭವಾಯಿತು. ಅವನ ಯಾವ ವಿಷಯವನ್ನೂ ಅರಿಯದಷ್ಟು ಅವಳ ಮನಸ್ಸು ನಿಶ್ಚೇಷ್ಟಿತವಾಗಿಬಿಟ್ಟಿತ್ತು. ಸುಮ ಈ ಎಲ್ಲ ದುರಂತವನ್ನು ನೆನೆಸಿಕೊಳ್ಳುತ್ತಾ ತನಗರಿಯದಂತೆಯೇ ಅನೇಕ ಸಲ ಕಣ್ಣೀರು ಒರೆಸಿಕೊಂಡಿದ್ದಳು. ಪ್ರೀತಿ, ಪ್ರೇಮ ಇಂತಹ ಪದಗಳಿಗೆ ಯಾವ ಅರ್ಥವೂ ಇಲ್ಲ. ಸುಮ್ಮನೆ ಪ್ರೇಮದ ಬಗ್ಗೆ ಕವಿಗಳು ಕಾಲ್ಪನಿಕವಾಗಿ ಅತಿ ಹೆಚ್ಚಿನ ಮೌಲ್ಯ ಕೊಟ್ಟಿರಬೇಕು ಅಷ್ಟೆ.
ಎಂದು ಆ ದಿನ ಸುಮಿತ್ರೆಯೊಡನೆ ವಾದಿಸಿದಾಗ ಸುಮಿತ್ರೆ ತನ್ನನ್ನು ಹೀಗೆ ಟೀಕಿಸಿದಳು. ಸುಮಾ, ನೀನೆಷ್ಟೇ ದಿಟ್ಟ ಹೆಣ್ಣಾದರೂ ಪುರುಷ ದ್ವೇಷಿಯಾದರೂ ಸಹ ಮುಂದೆ ಎಂದಾದರೊಂದು ದಿನ ನಿನ್ನ ಈ ಹೃದಯದಲ್ಲಿ ನಿನಗರಿಯದಂತೆಯೇ ನಿನ್ನ ಸುಪ್ತ ಮನಸ್ಸಿನಲ್ಲಿ ಹುದುಗಿದ ಪ್ರೇಮ ಭಾವವು ಜಾಗೃತವಾಗುವುದು ತಿಳಿದುಕೋ ಎಂದಳು. ಆಗ ತಾನು ಪ್ರಬಲವಾಗಿ ವಿರೋಧಿಸುತ್ತಾ, ಬಿಡೇ ಬಿಡೆ, ಸಾಧ್ಯವೇ ಇಲ್ಲ. ನನ್ನ ಮನಸ್ಸಿನಲ್ಲಿ ಎಂದೆಂದೂ ಈ ಪ್ರೇಮವೆಂಬ ದೌರ್ಬಲ್ಯದ ಸಂಕೇತ ತನ್ನ ಇರುವಿಕೆಯನ್ನು ತೋರಿಸಲು ಸಹ ನಾನು ಬಿಡುವುದಿಲ್ಲ ಕಣೆ ಎಂದು ವಾದಿಸಿದಳು. ಆದರೆ ಈಗ ಸುಷ್ಮಾಳ ವಿಷಯ ಯೋಚಿಸಿದಾಗ ಸುಷ್ಮಾಳಂತಹ ಬುದ್ಧಿಜೀವಿ ಅದು ಹೇಗೆ ಅಂತಹ ಪ್ರೇಮ ಪ್ರವಾಹದಲ್ಲಿ ಸಿಲುಕಿದಳು ಎಂದು ತನ್ನ ಬಗೆಗೆ ಎಂದಾದರೂ ಅಂತಹ ಸನ್ನಿವೇಶ ಒದಗಿದರೆ? ಕೂಡಲೇ ತನ್ನ ಮನಸ್ಸನ್ನು ದೃಢಪಡಿಸಿಕೊಳ್ಳುತ್ತಾ, ಛೆಛೆ, ನಾನೆಂದಿಗೂ ಈ ಪ್ರೇಮದ ಬಲೆಯಲ್ಲಿ ಸಿಲುಕುವ ಅಬಲೆ ಆಗಬಾರದು. ತನ್ನ ಧ್ಯೇಯವನ್ನು ಸಾಧಿಸಬೇಕಾದರೆ ಅಂತಹ ಬಲೆಯಲ್ಲಿ ಸಿಲುಕುವ ಅವಕಾಶಕ್ಕೆ ಎಡೆಕೊಡಲೇಬಾರದು ಎಂದುಕೊಳ್ಳುತ್ತಾ ಮತ್ತೆ ಮತ್ತೆ ತನ್ನ ಮನಸ್ಸಿನ ದೃಢತೆಯನ್ನು ಹೆಚ್ಚಿಸಿಕೊಳ್ಳಲು ಪ್ರಯತ್ನ ಮಾಡತೊಡಗಿದಳಾದರೂ ಸಹ ಅವಳ ಸೂಪ್ತ ಮನಸ್ಸು, ಛೆಛೆ, ಅನವಶ್ಯಕವಾಗಿ ಗಂಡಸರನ್ನೇಕೆ ದ್ವೇಷಿಸುವ ಪ್ರಯತ್ನ ಮಾಡುತ್ತಿ ಸುಮಾ? ನೋಡು, ಶಾಮುನಂತಹ ಉದಾರ ಮನಸ್ಸಿನ ಯುವಕರೂ ಇರುವುದಿಲ್ಲವೇ? ಎಂತಹ ದುರ್ಬಲ ಸನ್ನಿವೇಶದಲ್ಲಿ ಸಿಲುಕಿ ಕಣ್ಣೀರು ಬಿಡುತ್ತಿದ್ದ ಹೆಣ್ಣಿನ ಕಣ್ಣೀರು ಒರೆಸಿದಂತಹ ಯುವಕರಿದ್ದಾಗಲೂ ನೀನೇಕೆ ಇಂತಹ ದ್ವೇಷಭಾವನೆ ಬೆಳೆಸಿಕೊಳ್ಳುತ್ತೀ ಎಂದು ಚುಚ್ಚತೊಡಗಿದಾಗ ಮಯೂರಿ ಶ್ಯಾಮರ ಬದಲಾದ ಜೀವನಗತಿಯ ಘಟನೆಗಳು ಅವಳ ಕಣ್ಣೆದುರಿಗೆ ನರ್ತಿಸತೊಡಗಿತು. ಮಯೂರಿ ಸುಮಾಳ ಜೊತೆಗಾತಿ. ಸುಮಾಳು ಎಷ್ಟು ದಿಟ್ಟೆಯೋ ಮಯೂರಿ ಅಷ್ಟೇ ಸಂಕೋಚ ಸ್ವಭಾವದವಳು. ಮಯೂರಿ ಹೆಸರು ಮುದ್ದಾಗಿದ್ದಂತೆ ಅವಳ ಶರೀರವೂ ಅಷ್ಟೇ ಬೇಲೂರು ಶಿಲಾಬಾಲಿಕೆಯಂತೆ. ಮಯೂರಿಯ ಅಂಗಾಂಗಗಳೂ ಸಹ ಪ್ರಮಾಣಬದ್ಧವಾಗಿದ್ದು ಆಕರ್ಷಣೀಯವಾಗಿತ್ತು. ಆದರೆ ಆ ಸುಂದರ ಶರೀರಕ್ಕೆ ದೇವರು ಶ್ಯಾಮಲ ವರ್ಣದ ಲೇಪನವನ್ನು ಮಾಡಿದ್ದರಿಂದ ಅವಳ ಶರೀರದ ಸೊಬಗು ಎದ್ದು ಕಾಣುವಂತಿರಲಿಲ್ಲ. ಕೇವಲ ಶ್ವೇತವರ್ಣವೇ ರೂಪ ಎಂದು ಭಾವಿಸುವವರಿಗೆ ಮಯೂರಿಯ ಸೌಂದರ್ಯದ ಅರಿವು ಆಗುತ್ತಿರಲಿಲ್ಲ. ಆದರೆ ನಿಜವಾದ ಕಲಾವಿದ ಮಾತ್ರ ಅವಳ ಸೌಂದರ್ಯ ರಾಶಿಯನ್ನು ಅವಳ ಶ್ಯಾಮಲ ವರ್ಣದ ತನುವಿನಲ್ಲೇ ಗುರುತಿಸಬಲ್ಲವನಾಗಿದ್ದ. ಮಯೂರಿ 5 ಜನ ಹೆಣ್ಣು ಮಕ್ಕಳಲ್ಲಿ ಮಧ್ಯವಳು. ತಂದೆ ಶಾಲಾ ಇನ್ಸ್ಪೆಕ್ಟರ್. ಮಕ್ಕಳಿಗೆ, ಅದೂ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಅಗತ್ಯವೆಂಬ ಅವರ ಭಾವನೆಯಂತೆ ಮಯೂರಿಯ ಅಕ್ಕಂದಿರಿಬ್ಬರನ್ನೂ SSLCವರೆಗೂ ಓದಿಸಿ ಮದುವೆ ಮಾಡಿದ್ದರು. ಆದರೆ ಅವರು ಅಂತಹ ಸ್ಥಿತಿವಂತರೇನಲ್ಲ. ವರದಕ್ಷಿಣೆಗಾಗಿ ಸಾಲ ಮಾಡಬೇಕಾದ ಪರಿಸ್ಥಿತಿ ಕೂಡ ಕಂಡುಬಂತು. ಮಯೂರಿ ಮಾತ್ರ ತಾನು ಪದವೀಧರೆ ಆಗಲೇಬೇಕೆಂಬ ಹಠ ಹಿಡಿದಿದ್ದರಿಂದ ರಂಗಯ್ಯನವರು ಅವಳನ್ನು ಕಾಲೇಜಿಗೆ ಸೇರಿಸಲು ನಿರ್ಧರಿಸಿದರು. ಆದರೆ ಸೀತಮ್ಮನವರು ಮಾತ್ರ ಮಯೂರಿಯನ್ನು ಮುಂದೆ ಓದಿಸುವುದು ಬೇಡವೆಂದರು. ಏಕೆಂದರೆ ಮಯೂರಿಯ ವಿದ್ಯಾಭ್ಯಾಸಕ್ಕಾಗಿ ಹೆಚ್ಚು ಖರ್ಚು ಮಾಡಿದರೆ ಉಳಿದ ಅವಳ ತಂಗಿಯರನ್ನು ಓದಿಸಲು ಕಷ್ಟವಾಗುತ್ತದೆ. ಒಟ್ಟಿನಲ್ಲಿ ಎಲ್ಲರಿಗೂ SSLC ಆದರೆ ಸಾಕು ಅಂತ ಅವರ ವಾದ. ಅದೂ ಅಲ್ಲದೆ ಹೆಚ್ಚು ಓದಿದರೆ ಅವಳಿಗಿಂತ ಹೆಚ್ಚು ಓದಿದ ವರನೇ ಆಗಬೇಕೆಂದು ಅವಳು ಮುಂದೆ ಹಠ ಹಿಡಿದರೆ ಆಗ ತಾಪತ್ರಯವಾಗುತ್ತೆ ಎಂಬುದು ಅವರ ಭಾವನೆ. ಆದರೆ ಮಯೂರಿ ಮುಂದೆ ಓದಲೇಬೇಕೆಂದು ಹಠ ಮಾಡಿಕೊಂಡು ಊಟ ನಿದ್ರೆ ಬಿಟ್ಟು ಕುಳಿತಳು. ಆಗ ವಿಧಿಯಿಲ್ಲದೆ ಅವರು ಒಪ್ಪಲೇಬೇಕಾಯಿತು. ಕಾಲೇಜಿನಲ್ಲಾದ ಗೆಳೆತನ ಮಯೂರಿಯನ್ನು ಮತ್ತು ಸುಮಾಳನ್ನು ಬಲವಾದ ಸ್ನೇಹ ಬಂಧನದಿಂದ ಬೆಸೆದಿತ್ತು. ಮಯೂರಿಯ ತಾಯಿಯೂ ಮಯೂರಿಯ ಮದುವೆಯ ಬಗ್ಗೆ ಪತಿಯೊಡನೆ ಪ್ರಸ್ತಾಪಿಸತೊಡಗಿದರು. ಇನ್ನೇನು ಅವಳ ಆಶೆಯಂತೆ BA ಮುಗಿಸಿದಳಲ್ಲ, ಇನ್ನು ಸಾಕು, ಯಾವುದಾದರೂ ಒಂದು ವರ ಹುಡುಕಿ ಮದುವೆ ಮಾಡಿಬಿಡೋಣ. ಇನ್ನೂ ಇಬ್ಬರಿದ್ದಾರಲ್ಲ, ಇವಳದು ಮುಗಿಯುವ ಹೊತ್ತಿಗೆ ಅವರಿಬ್ಬರೂ ತಯಾರಾಗಿದ್ದಾರೆ. ಇನ್ನು ನಾವು ದಿನದೂಡುವ ಹಾಗಿಲ್ಲ. ಅವರ ಪ್ರತಿದಿನದ ಈ ರಾಗದಿಂದ ಬೇಸತ್ತು ಕಡೆಗೆ ರಂಗಯ್ಯನವರು ನಾನಾ ಕಡೆ ಗಂಡು ಹುಡುಕಲು ಮೊದಲು ಮಾಡಿದರು. ವರಗಳೇನೋ ಬರುತ್ತಿದ್ದರು, ನೋಡುತ್ತಿದ್ದರು. ಆದರೆ ಮಯೂರಿಯ ಕಪ್ಪು ಬಣ್ಣ ಅವರ ಕಣ್ಣುಗಳಿಗೆ ಪ್ರಾಧಾನ್ಯವಾಗಿ ಕಾಣುತ್ತಿತ್ತೇನೋ, ಅವರು ಆ ಕಾರಣದಿಂದ ಅವಳನ್ನು ಒಪ್ಪಲು ಹಿಂಜರಿಯುತ್ತಿದ್ದರು. ಕಡೆಗಂತೂ ಒಬ್ಬ ವರ ಮಹಾಶಯ ಒಪ್ಪಿದನು. ಆದರೆ ಮಯೂರಿಯ ಕಪ್ಪು ಬಣ್ಣಕ್ಕೆ ಬದಲಾಗಿ 10,000 ವರದಕ್ಷಿಣೆ ಕೇಳಿದಾಗ ರಂಗಯ್ಯನವರು ಪಾತಾಳಕ್ಕೆ ಇಳಿದರು. ಇಬ್ಬರು ಹೆಣ್ಣು ಮಕ್ಕಳ ಮದುವೆ ಮಾಡಿಯೇ ಸಾಲದ ಹೊರೆ ಹೊತ್ತಿದ್ದರು. ಇನ್ನು ಈ ಮಗಳಿಗಾಗಿ ಇಂತಹ ಹೊರೆ ಹೊತ್ತು ಮತ್ತೆ ತಲೆ ಎತ್ತಲು ಸಾಧ್ಯವಿಲ್ಲವೆಂದು ತಲೆಯ ಮೇಲೆ ಕೈ ಹೊತ್ತು ಕುಳಿತಾಗ ನೆರವಿಗೆ ಅವರ ಸ್ನೇಹಿತ ಅನಂತರಾಮಯ್ಯ ಬಂದರು. ಹೇಳಯ್ಯ, ಹೀಗೆ ಯೋಚನೆ ಮಾಡಿದರೆ ಹೇಗೆ? ಹೇಗಾದರೂ ಮಾಡಿ 5,000ಕ್ಕೆ ಒಪ್ಪಿಸೋಣ. ಅಂತೂ ಅನಂತರಾಮಯ್ಯನವರ ಪ್ರಯತ್ನದಿಂದ ವರ 5,000ಕ್ಕೆ ತನ್ನನ್ನು ಮಾರಿಕೊಳ್ಳಲು ಸಿದ್ಧನಾದ. ಆತನ ತಾಯಿಯ ಅವಾಂತರವಂತೂ ಹೇಳತೀರದು. ವರೋಪಚಾರ ಬೀಗರ ಉಪಚಾರದಲ್ಲಿ ಕುಂದ ಬರಬಾರದು, ಮದುವೆ ಚೆನ್ನಾಗಿಯೇ ಮಾಡಿಕೊಡಬೇಕು. ಈ ಎಲ್ಲಾ ಷರತ್ತುಗಳನ್ನು ಆಕೆಯೇ ಹಾಕಿ ಒಪ್ಪಿಕೊಂಡಿದ್ದರು.
ಮಯೂರಿಯ ತಾಯಿ ಸೀತಮ್ಮ ಅಂತೂ ಮುಳ್ಳಿನ ಮೇಲೆ ನಿಂತಂತೆ ಚಡಪಡಿಸತೊಡಗಿದರು. ಅಂತೂ ಮದುವೆ ಒಂದು ಸುಸೂತ್ರವಾಗಿ ಸಾಗಿದರೆ ಸಾಕು ಎನ್ನುತ್ತಾ ಎಲ್ಲ ದೇವರುಗಳಿಗೆ ಹರಕೆ ಹಾಕತೊಡಗಿದರು. ಹಳ್ಳಿಯಿಂದ ಮಯೂರಿಯ ಸೋದರತ್ತೆ ಸುಂದರಮ್ಮ ಮಗ ಶಾಮುನೊಡನೆ ಮದುವೆಯ ಕೆಲಸ ಕಾರ್ಯಗಳಿಗೆ ಅನುವಾಗಲು ಬಂದರು. ಶಾಮು ಬಲು ಚೂಟಿಯಾದ 24 ವಯಸ್ಸಿನ ಯುವಕ. ಹಳ್ಳಿಯ ವಾತಾವರಣದಲ್ಲಿ ಬೆಳೆದ ದೃಢವಾದ ಮೈಕಟ್ಟು, ಕಾಂತಿಯುತವಾದ ಕಣ್ಣುಗಳು, ಯಾವಾಗಲೂ ನಗುನಗುತ್ತಾ ತನ್ನ ನವಿರಾದ ಹಾಸ್ಯದಿಂದ ಸುತ್ತಲೂ ಇರುವವರನ್ನೆಲ್ಲ ಮಂದಸ್ಮಿತರಾಗುವಂತೆ ಮಾಡುವ ಚೇತನ ಶಾಮುವಿನದು. ಮಯೂರಿ ಸುಮಾಳನ್ನು ಶಾಮುವಿಗೆ ನೋಡಪ್ಪ, ಇವಳು ನನ್ನ ಪ್ರೀತಿಯ ಗೆಳತಿ ಸುಮಾ ಎಂದು ಪರಿಚಯ ಮಾಡಿಕೊಟ್ಟಾಗ ಶಾಮು ಎರಡೂ ಕೈಗಳನ್ನು ಜೋಡಿಸಿ ನಮಸ್ಕಾರ ಎಂದಾಗ ಸುಮಾ ಪ್ರತಿ ನಮಸ್ಕಾರ ಮಾಡಿ ಅವನೆಡೆಗೆ ನೋಡಿದಾಗ ಅವನ ನಿರ್ಮಲವಾದ ನಗೆ, ಆತ್ಮೀಯತೆಯನ್ನು ಸೂಚಿಸುವ ಕಣ್ಣೋಟ, ಇವುಗಳಿಂದ ಪ್ರಭಾವಿತಳಾದ ಸುಮಾ ಎಂತಹ ಮಗುವಿನಂತಹ ಸ್ವಭಾವ! ಈತನ ಪರಿಚಯದಿಂದ ತನಗೊಬ್ಬ ಅಣ್ಣನೂ ದೊರೆತಂತಾಯಿತು ಎಂದುಕೊಂಡಳು. ಸುಮಾಳು ತನ್ನ ಇತರ ಗೆಳತಿಯರು ತಮ್ಮ ಅಣ್ಣ ತಮ್ಮಂದಿರ ಕೀಟಲೆ ಸ್ವಭಾವ, ವಾತ್ಸಲ್ಯ ಇವೆಲ್ಲದರ ಬಗ್ಗೆ ಮಾತಾಡುವಾಗ ನಮಗೇಕೆ ದೇವರು ಅಣ್ಣನನ್ನಾಗಲಿ ತಮ್ಮನನ್ನಾಗಲಿ ಕೊಡಲಿಲ್ಲ, ಇದ್ದಿದ್ದರೆ ಎಷ್ಟು ಸಂತೋಷವಾಗಿ ಕಾಲ ಕಳೆಯಬಹುದಿತ್ತೆಂದು ಅಂದುಕೊಂಡು ಅದರ ಕೊರತೆ ನಿವಾರಿಸಿಕೊಳ್ಳಲು ಪ್ರಯತ್ನಿಸಿದರೆ ಅದಕ್ಕೆ ಬದಲಾಗಿ ಅವಳ ನಿರ್ಮಲ ಸ್ನೇಹ ಸ್ವಭಾವವನ್ನು ತಪ್ಪಾಗಿ ಭಾವಿಸಿ ಅವಳೊಡನೆ ವಿಚಿತ್ರವಾಗಿ ವ್ಯವಹರಿಸಿದವರ ನೆನಪು ಬಂದು ಅವಳ ಮೈ ಜುಮ್ಮೆಂದಿತು. ಖಂಡಿತ ಎಲ್ಲರನ್ನೂ ನಂಬುವುದು ನನ್ನ ಮೂರ್ಖತನ. ಆ ನರೇಂದ್ರನನ್ನು ನನ್ನ ಒಡಹುಟ್ಟಿದಂತೆಯೇ ಭಾವಿಸಿ ಎಷ್ಟು ಸರಾಗವಾಗಿ ಟೆನ್ನಿಸ್ ಆಟ ಆಡುವುದು, ಕಾರ್ಡ್ ಆಡುವುದು, ಕೇರಂ ಆಟ ಆಡುವುದು ಎಷ್ಟು ಚೆನ್ನಾಗಿ ಕಾಲ ಕಳೆಯುತ್ತಿದ್ದೆವು. ನಾನು ಅವನನ್ನು ಸೋದರನಂತೆ ಭಾವಿಸಿದ್ದರೆ ಅವನು ನನ್ನನ್ನು ಅದುವರೆಗೂ ಯಾವ ಭಾವನೆಯಲ್ಲಿ ನೋಡುತ್ತಿದ್ದನೋ ಎಂಬುದನ್ನು ಅರಿತಾಗ ಹೋ, ನನ್ನ ಮನಸ್ಸಿಗೆ ಎಷ್ಟು ನೋವಾಗಿತ್ತು. ನಿರಾಶೆ ಎದೆಯ ಹಂಬಲವನ್ನೆಲ್ಲ ಸುಟ್ಟು ಹಾಕಿತ್ತು. ಕೇರಂ ಆಡ್ತಾ ಕುಳಿತಾಗ ಜಲಜ ಯಾವುದೋ ಕೆಲಸಕ್ಕೆ ಎದ್ದು ಹೋದಾಗ ಅದೇ ಸಮಯ ಕಾಯುತ್ತಿದ್ದಂತೆ ನರೇಂದ್ರ ಸುಮಾಳ ಕೈ ಹಿಡಿದು, ಸುಮಾ, ನಾಳೆ ನನಗೆ ಪಾರ್ಕ್ ಹತ್ತಿರ ಒಬ್ಬಳೇ ಸಿಗ್ತೀಯಾ? ಅವನ ಮಾತು ಕೇಳಿ ಅಚ್ಚರದಿಂದ ಸುಮಾ, ಯಾಕೆ ಒಬ್ಬಳೇ ಸಿಗಬೇಕು? ಯಾವಾಗಲೂ ನಾನು ಜಲಜ ಇಬ್ಬರೂ ಒಟ್ಟಿಗೆ ಬರ್ತೀವಲ್ಲ? ಅದಕ್ಕೆ ವಿಚಿತ್ರವಾಗಿ ನಗುತ್ತಾ, ಸುಮಾ, ನೀನು ನನ್ನನ್ನು ಇದುವರೆಗೂ ಅರ್ಥ ಮಾಡಿಕೊಳ್ಳಲಿಲ್ವಾ? ಅವನ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಲಾರದೆ, ಇದೇನು, ನಾನು ನಿನ್ನನ್ನು ಅರ್ಥ ಮಾಡಿಕೊಳ್ಳದೆ ಏನೋ? ನರೇಂದ್ರ ಅಣ್ಣನ ಪ್ರೀತಿ ಕೊಟ್ಟವನು, ಇನ್ನೇನು ಭಾವಿಸಬೇಕು? ಛೇ ಛೇ, ಅಣ್ಣನ ಪ್ರೀತಿ? ಜಲಜಳಿಗೇನೋ ನಾನು ಅಣ್ಣ ಸರಿ, ನಿನಗೆ ಹೇಗೆ ಅಣ್ಣನಾಗಲು ಸಾಧ್ಯ? ನಿನ್ನಂಥ ಸುಂದರಿಗೆ ನಾನು ಪ್ರಿಯತಮನಾಗುವುದೇ ಸರಿ. ಖಂಡಿತವಾಗಿಯೂ ನಾಳೆ ನೀನು ಪಾರ್ಕಿನಲ್ಲಿ ಸಿಕ್ಕುತ್ತೀಯಲ್ಲ?
ಈಗ ಸುಮಾಳಿಗೆ ಅವನ ಅಂತರ್ಯದ ಕಾರ್ಕೋಟ ವಿಷದ ಅರಿವಾಯಿತು. ಅಸಹ್ಯಗೊಂಡ ಅವಳು ಅವನ ಕೈಯಿಂದ ತನ್ನ ಕೈ ಬಿಡಿಸಿಕೊಂಡು, ನಿನ್ನ ತಂಗಿಗೂ ಇದೇ ರೀತಿ ಇನ್ನೊಬ್ಬ ಪಾರ್ಕಿಗೆ ಬಾ ಎಂದು ಕರೆದರೆ ಕಳುಹಿಸಲು ರೆಡಿಯಾಗಿರುವೆಯಾ? ನನ್ನ ನಡವಳಿಕೆಯನ್ನು ನೀನು ಇಷ್ಟು ಅಪಾರ್ಥ ಮಾಡಿಕೊಳ್ಳುವ ನೀಚತನಕ್ಕಿಳಿದೆಯಲ್ಲ. ಹಬ್ಬ, ನಿನ್ನಿಂದ ನಾನು ಹೊಸ ಪಾಠ ಕಲಿತಂತಾಯಿತು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಜಲಜ, ಏನು ಸುಮಾ, ಏನು ಪಾಠ ಕಲಿತೆ? ಸುಮಾಳ ಧ್ವನಿ ವ್ಯಗ್ರತೆಯಿಂದ ಕೂಡಿತ್ತು. ಹೌದು ಜಲಜ, ಜೀವನದಲ್ಲಿ ನಾವು ಎಷ್ಟು ಎಚ್ಚರಿಕೆಯಿಂದ ಹೆಜ್ಜೆ ಹೆಜ್ಜೆಗೂ ಪಾಠ ಕಲಿಯುತ್ತೇವೋ ಆಗ ಇಂತಹ ಪಾಠ ಕಲಿಸುವವರನ್ನು ಗುರುತಿಸಬಹುದು. ಇಲ್ಲದಿದ್ದರೆ ಜೀವನ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾಗಿ ಬಿಡುತ್ತೇವೆ ಎಂದು ತೀಕ್ಷ್ಣವಾಗಿ ನರೇಂದ್ರನ ಕಡೆ ನೋಡಿದಾಗ ಜಲಜಾಳಿಗೆ ಅವಳ ಮಾತಿನ ತಲೆ ಬುಡವೇ ಅರ್ಥವಾಗದೆ, ಏನೋ ಅಮ್ಮ ನಿನ್ನ ಪಾಠ, ಜೀವನ ಪರೀಕ್ಷೆ ಇಂತಹ ಗಂಭೀರ ಪದಗಳ ಅರ್ಥವೇ ಆಗುವುದಿಲ್ಲ. ಈಗ ಸದ್ಯಕ್ಕೆ ನಾವು ಈ ಕೇರಂ ಆಟವನ್ನು ಮುಂದುವರಿಸೋಣ. ಜಲಜಾಳ ಮಾತು ಮುಗಿಯುವುದಕ್ಕಿಂತ ಮುಂಚೆಯೇ ಸುಮ ಆಟ ಬಿಟ್ಟೆದ್ದಳು. ನನಗೆ ಹೊತ್ತಾಗುತ್ತಮ್ಮ, ನಾಳೆಯಿಂದ ನಾನು ಬರಲಾರೆ ಅನ್ನುತ್ತಾ ಸರಸರನೆ ಹೊರಗೆ ಹೆಜ್ಜೆ ಹಾಕಿದವಳನ್ನೇ ಅಚ್ಚರದಿಂದ ದಿಟ್ಟಿಸುತ್ತಾ ಜಲಜ, ವಿಚಿತ್ರ ಹುಡುಗಿ ಎಂದಳು. ಆಗ ವ್ಯಂಗ್ಯಭಾವದಿಂದ ನರೇಂದ್ರ, ಅಲ್ಲ, ಅಹಂಕಾರದ ಹುಡುಗಿ ಎಂದು ಅಂದನು. ಆಗ ಜಲಜಳು, ಓಹೋ ಅರ್ಥವಾಯಿತು, ಈಗ ನೀವಿಬ್ಬರೂ ಜಗಳವಾಡಿದ್ದೀರಿ ಅಲ್ವಾ ಎಂದಾಗ, ಹಾಗೇ ಅಂದುಕೋ ಎಂದನು ಸಿಡುಕುತ್ತಾ. ಅಲ್ಲಿಗೆ ಮುಗಿಯಿತು ಆಟದ ಸಂಭ್ರಮ. ಮಯೂರಿಯ ಮದುವೆಯ ಸಂಭ್ರಮದಲ್ಲಿ ಹೆಚ್ಚಾಗಿ ಪಾಲುಗೊಂಡವಳೆಂದರೆ ಸುಮಾ. ಸೀರೆಗಳನ್ನು ಆರಿಸುವಲ್ಲಿ, ಒಡವೆಗಳ ಮಾದರಿ ಹೇಳುವುದರಲ್ಲಿ ಸುಮಾಳ ಸಲಹೆಯೇ ಜೋರಾಗಿತ್ತು. ಇನ್ನೇನು ಮದುವೆ ಒಂದು ವಾರವಿದೆ ಎನ್ನುವಾಗ ವರನ ಕಡೆಯಿಂದ ಬಂದ ಪತ್ರ ಆ ಸಂಭ್ರಮವನ್ನೆಲ್ಲ ನುಚ್ಚುನೂರಾಗಿ ಎಲ್ಲರ ಮುಖದಲ್ಲೂ ಮಂಕು ಕವಿಸಿಬಿಟ್ಟಿತ್ತು. ನಮ್ಮ ಹುಡುಗನಿಗೆ 50,000 ವರದಕ್ಷಿಣೆ ಜೊತೆಗೆ ವರೋಪಚಾರ, ನಿಮ್ಮ ಹುಡುಗಿಗಿಂತಲೂ ಸುಂದರಳಾದ ಹುಡುಗಿಯನ್ನು ಕೊಡಲು ತಯಾರಿರುವ ಕನ್ಯಪಿತೃ ಮುಂದೆ ಬಂದಿರುವುದರಿಂದ ನಿಮ್ಮ ಸಂಬಂಧವನ್ನು ವಿಧಿಯಿಲ್ಲದೆ ಮುರಿಯುವುದಕ್ಕಾಗಿ ವಿಷಾದಿಸುತ್ತೇವೆ. ನಿಮ್ಮ ಹುಡುಗಿಗೆ ಬೇರೆ ವರನನ್ನು ನೋಡಿರಿ. ಕಾಗದವನ್ನು ಓದಿ ರಂಗಯ್ಯನವರಿಗಂತೂ ದಿಕ್ಕೇ ತೋಚದಂತಾಯಿತು. ಸೀತಮ್ಮನಂತೂ ಮೂರ್ಛೆ ಬಿದ್ದರು. ಮಯೂರಿಯ ಮುಖವಂತೂ ಅವಮಾನದಿಂದ ದುಃಖದಿಂದ ನಿಸ್ತೇಜವಾಗಿ ಅಳುವನ್ನು ತಡೆಯಲು ಸಾಧ್ಯವಾಗದೇ ರೂಮಿಗೆ ಓಡಿ ಹೋಗಿ ಬಾಗಿಲು ಹಾಕಿಕೊಂಡು ಬಿಟ್ಟಳು. ಇಂತಹ ಅವಾಂತರದ ಮಧ್ಯೆ ಶಾಂತವಾಗಿದ್ದವನೆಂದರೆ ಶಾಮು ಒಬ್ಬನೇ. ಸುಂದರಮ್ಮ ಕಣ್ಣೀರು ಸುರಿಸುತ್ತಾ, ಶಾಮು, ಮಯೂರಿ ರೂಮು ಸೇರಿಬಿಟ್ಟಿದ್ದಾಳಪ್ಪ, ಏನಾದರೂ ಮಾಡಿಕೊಂಡಾಳು. ಹೇಗಾದರೂ ಅವಳು ಸಮಾಧಾನಗೊಂಡರೆ ಸಾಕು. ಹೋಗು ಮರಿ. ಅವರ ಆತಂಕವನ್ನು ನೋಡಿ ಶಾಮು, ಅಮ್ಮ, ಮಯೂರಿ ತನ್ನ ದುಃಖವನ್ನು ಕಣ್ಣೀರಿನ ರೂಪದಲ್ಲಿ ಹೊರಚೆಲ್ಲಲು ಅವಕಾಶ ಕೊಡದಿದ್ದರೆ ಅವಳ ಹೃದಯದಲ್ಲಿ ದುಃಖ ಹೆಪ್ಪುಗಟ್ಟಿಕೊಳ್ಳಬಹುದು.
ಎಂದು ಎಷ್ಟು ಸಮಾಧಾನ ಹೇಳಿದರೂ ಸುಂದರಮ್ಮನ ಆತಂಕ ಕಡಿಮೆಯಾಗಲಿಲ್ಲ. ಶಾಮು, ನೀನು ಮಯೂರಿಯನ್ನು ಸಮಾಧಾನಪಡಿಸು, ನಾನು ಅತ್ತಿಗೆಗೆ ಸಮಾಧಾನ ಹೇಳುತ್ತೀನಿ ಎಂದು ಅವನ ಹೆಗಲಿಗೆ ಜವಾಬ್ದಾರಿ ವಹಿಸಿ ತಾವು ಸೀತಮ್ಮನ ಬಳಿ ಕುಳಿತರು. ಶಾಮು ಮಯೂರಿಯು ಸೇರಿಕೊಂಡಿದ್ದ ರೂಮಿನ ಬಾಗಿಲನ್ನು ಮೆಲ್ಲಗೆ ತಟ್ಟಿ ಮಮತೆಯ ಸ್ವರದಿಂದ ಮಯೂರಿ ಎಂದು ಕರೆದು ತೆಗೆಯುತ್ತಾಳೋ ಇಲ್ಲವೋ ಎಂದು ಅನುಮಾನಿಸುತ್ತಾ ನಿಂತಾಗ ಅವನ ಧ್ವನಿಯ ಮೋಡಿಗೊಳಗಾದವಳಂತೆ ಮಯೂರಿ ಬಾಗಿಲನ್ನು ತೆರೆದು ಅವನ ಬಳಿ ಕುಸಿದು ಬಿದ್ದಳು. ತಕ್ಷಣವೇ ಶಾಮು ಅವಳ ತೋಳುಗಳನ್ನು ಹಿಡಿದು ಮೇಲಕ್ಕೆತ್ತಿ, ಮಯೂರಿ, ನಿನ್ನ ಮದುವೆಯಾಗಲು ಆ ಮೂರ್ಖನಿಗೆ ಅದೃಷ್ಟವಿಲ್ಲ. ನೀನು ಒಪ್ಪುವುದಾದರೆ ಈ ಶಾಮು ನಿನ್ನ ಕೈ ಹಿಡಿಯಲು ಸಿದ್ಧ. ಆದರೆ ಅವನ ಮಾತುಗಳನ್ನು ಕೇಳಿ ಚಕಿತಳಾದ ಮಯೂರಿ, ಶಾಮು, ನೀನು ನನ್ನ ಮದುವೆಯಾಗ್ತೀಯಾ? ನೀನು ನಿನ್ನ ಮದುವೆ ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂದಿದ್ದೆಯಲ್ಲ, ನಿನ್ನ ನಿರಾಶೆ. ಅವಳ ಮಾತುಗಳು ಅವಳ ಗದ್ಗದ ಕಂಠದೊಡನೆ ಅರ್ಧದಲ್ಲೇ ನಿಂತಿತು. ಅವಳ ಮಾತುಗಳನ್ನು ಕೇಳಿ ಶಾಮು ದೀರ್ಘ ನಿಟ್ಟುಸಿರು ಬಿಟ್ಟು, ಮಯೂರಿ, ನನಗೆ ಸುಧಾ ನನ್ನ ಹೃದಯದಲ್ಲಿ ಮರೆಯಲಾಗದ ಗಾಯವನ್ನು ಮಾಡಿಬಿಟ್ಟಿದ್ದಾಳೆ. ಆದರೆ ಈ ದಿನ ನಿನ್ನ ಮನಸ್ಸಿಗಾದ ಈ ನೋವಿನ ಮುಂದೆ ನನ್ನ ವ್ಯಥೆ ಅಲ್ಪವೆನಿಸುತ್ತದೆ. ನಾವಿಬ್ಬರೂ ಸಮಾನ ದುಃಖಿಗಳು. ನಮ್ಮ ನಿರಾಶೆಯನ್ನು ನಾವಿಬ್ಬರೇ ಹಂಚಿಕೊಂಡು ಮುಂದೆ ನಮ್ಮ ಬಾಳಿನಲ್ಲಿ ಆಶೆಯನ್ನು ಏಕೆ ತುಂಬಬಾರದು ಯೋಚಿಸು ಅಂದಾಗ ಮಯೂರಿಯು, ಶ್ಯಾಮ್, ನೀನು ಆ ಸುಧಾಳನ್ನು ಮರೆಯಲು ಸಾಧ್ಯವಿಲ್ಲವೆಂದು ನಮ್ಮ ಅಪ್ಪನೆದುರಿಗೆ ಹೇಳಿದ್ದರಿಂದ ಅವರು ನಿನ್ನನ್ನು ಅಳಿಯನನ್ನಾಗಿ ಮಾಡಿಕೊಳ್ಳುವ ಹಂಬಲ ತೊರೆದು ಬಿಟ್ಟಿದ್ದರು. ಈಗ ಈ ನಿನ್ನ ಮಾತುಗಳನ್ನು ಕೇಳಿದರೆ ಅಮ್ಮ ಹಾಗೂ ಸುಂದರತ್ತೆ ಎಷ್ಟು ಸಂತೋಷ ಪಡುವವರೋ ಎಂದಳು. ಅವಳ ಮಾತುಗಳನ್ನು ಕೇಳಿ, ಸರಿ, ಎಲ್ಲರೂ ಸಂತೋಷ ಪಡ್ತಾರೆ ಅಂತ ಹೇಳ್ತಾ ಇದ್ದೀಯಲ್ಲ, ನಿನ್ನ ಮನಸ್ಥಿತಿ ಹೇಗಾಗಿದೆ ಅದನ್ನು ಹೇಳಲೇ ಇಲ್ಲವಲ್ಲ, ನಿನಗೆ ಒಪ್ಪಿಗೆನಾ? ಆಗ ಮಯೂರಿ ನಾಚಿಕೆಯಿಂದ, ಶ್ಯಾಮ್, ನನ್ನ ಹೃದಯದಲ್ಲಿ ಎಂದೂ ನಿನ್ನ ಮೂರ್ತಿ ಸ್ಥಾಪಿತವಾಗಿ ಬಿಟ್ಟಿದೆ. ಆದರೆ ನಿನ್ನ ಹೃದಯದಲ್ಲಿ ಆ ಸುಧಾ ನೆಲೆಸಿಬಿಟ್ಟ ಮೇಲೆ ನಾನು ಬಲವಂತವಾಗಿ ನಿನ್ನ ನೆನಪನ್ನು ತೊಡೆಯುವ ಪ್ರಯತ್ನ ಮಾಡುತ್ತಿದ್ದೆ. ಈಗ ಮತ್ತೆ ನೀನು ನನ್ನವನಾಗುವೆ ಎಂದಾಗ, ಹೋ, ನನಗೆ ಈ ಆನಂದ ಕೂಡ ಸಹಿಸಲು ಸಾಧ್ಯವಾಗುತ್ತಿದೆ ಎನ್ನುತ್ತಿದ್ದಂತೆ ಅವಳ ಕಣ್ಣುಗಳಲ್ಲಿ ಆನಂದಾಶ್ರುಗಳ ಮಹಾಪುರವೇ ಹರಿಯಿತು. ಆಗ ಶ್ಯಾಮ್ ಪ್ರೀತಿಯಿಂದ ಅವಳ ಕಣ್ಣೀರನ್ನು ತೊಡೆದು ಅವಳನ್ನು ತನ್ನ ಭುಜಗಳಿಗೆ ಒರಗಿಸಿಕೊಂಡು ಮೆಲ್ಲನೆ ಅವಳ ಬೆನ್ನನ್ನು ಸವರುತ್ತಾ ಸಮಾಧಾನಪಡಿಸಿದನು. ಸುಂದರಮ್ಮ ಅಷ್ಟು ಹೊತ್ತಿಗೆ ಸೀತಮ್ಮನವರನ್ನು ಸಮಾಧಾನಗೊಳಿಸಿ ಮಯೂರಿ ಹೇಗಿದ್ದಾಳೋ ನೋಡೋಣವೆಂದು ಬಂದಾಗ ಅವರಿಬ್ಬರೂ ನಗು ನಗುತ್ತಾ, ಅಮ್ಮ, ನಮ್ಮಿಬ್ಬರಿಗೂ ಆಶೀರ್ವಾದ ಮಾಡಮ್ಮ ಎಂದು ಅವರಿಬ್ಬರೂ ಬಗ್ಗಿ ಅವರ ಕಾಲಿಗೆ ನಮಸ್ಕರಿಸಿದಾಗ ಸುಂದರಮ್ಮ ತಮ್ಮ ಕಣ್ಣುಗಳನ್ನು ತಾವೇ ನಂಬಲಿಲ್ಲ.
ಬಗ್ಗಿದ ಅವರಿಬ್ಬರ ತಲೆಗಳ ಮೇಲೆ ವಾತ್ಸಲ್ಯದಿಂದ ಸವರಿ, ಆಗುವುದೆಲ್ಲ ಒಳ್ಳೆಯದಕ್ಕೆ ಅನ್ನೋ ಹಾಗೆ ಮಯೂರಿಗೆ ಗೊತ್ತಾದ ಮದುವೆ ತಪ್ಪಿತು. ಶಾಮು ಇದುವರೆಗೂ ಮದುವೆ ಬೇಡವೆನ್ನುತ್ತಾ ಇದ್ದಿದ್ದು ಈಗ ಒಳ್ಳೆಯದೇ ಆಯಿತು. ನಮ್ಮ ಮನಸ್ಸಿಗೆಲ್ಲ ಒಪ್ಪಿಗೆ ಇರುವ ವಿಷಯ ದೇವರಿಗೂ ಇಷ್ಟವಾಯಿತು ಅನಿಸುತ್ತೆ. ಅದಕ್ಕೆ ಈ ತರಹ ಸನ್ನಿವೇಶ ಉಂಟು ಮಾಡಿದ ಎನ್ನುತ್ತಲೇ ತಮ್ಮ ಕಣ್ಣಿನಲ್ಲಿ ಮೂಡಿಬಂದ ಕಂಬನಿಯನ್ನು ಒರೆಸಿಕೊಂಡು, ಮೊದಲು ಅತ್ತಿಗೆಗೆ ಹೋಗಿ ನಮಸ್ಕಾರ ಮಾಡಿ ನಡೀರಿ, ನಾನು ಈ ಸಿಹಿ ಸುದ್ದಿಯನ್ನು ತಿಳಿಸುತ್ತೇನೆ. ಪಾಪ ಅತ್ತಿಗೆಯು ದುಃಖದಿಂದ ಬೇಯುತ್ತಿರುವ ಜೀವಕ್ಕೆ ತಂಪಾದರೂ ಆಗಲಿ ಎಂದು ಉಲ್ಲಾಸದಿಂದ ನುಡಿದರು. ಮುಂದೆ ಏನು ನಡೆಯಿತು? ಗಂಡಸರ ಬಗ್ಗೆ ತಪ್ಪು ಅಭಿಪ್ರಾಯವನ್ನು ಹೊಂದಿದ್ದ ಸುಮಾ ಹೇಗೆ ಬದಲಾದಳು? ಸುಷ್ಮಾ ಹುಚ್ಚಿಯಾಗಿಯೇ ಇದ್ದು ಬಿಟ್ಲಾ? ಮುಂದೆ ಆನಂದ್ ಹಾಗೂ ಸುಮಾ ಹೇಗೆ ಒಂದಾದರು? ಈ ಎಲ್ಲ ವಿಚಾರವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಭಾಗ 3 ಮುಂದುವರಿಯುತ್ತದೆ. ಹಾಗೂ ಭಾಗ 3ನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂದರೆ ಈ ಕೂಡಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thanks for watching this video.